ಪ್ರಸ್ತುತ ನಿವ್ಸ್ ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಮ್ಮ ಕಣ್ಣೆದುರಲ್ಲೇ ಈ ಸಮಾಜವನ್ನ ಒಡೆಯುವ ಪ್ರಯತ್ನಗಳಾಗ್ತಾ ಇದೆ. ನಮ್ಮ ಕಣ್ಣೆದುರಲ್ಲೇ ವಿಷ ಬೀಜ ಬಿತ್ತಲಾಗ್ತಾ ಇದೆ. ನಮ್ಮ ಕಣ್ಣೆದುರಲ್ಲೇ ಕೋಮುದ್ವೇಷ ಸೃಷ್ಟಿಸ್ತಾ ಇದ್ದಾರೆ. ಶಾಸಕರು ಎನಿಸ್ಕೊಂಡವರು, ಸಂಘಟನೆಯ ಪ್ರಮುಖರು ಅಂತ ಕರೆಸ್ಕೊಳ್ಳುವವರು ಎದುರು ನಿಂತು ಈ ದ್ವೇಷ ಹಚ್ಚುವ ಕೆಲಸ ಮಾಡ್ತಾ ಇದ್ದಾರೆ. ಅಮಾಯಕ ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಅವರ ಮೂಲಕ ಸಮಾಜದ ಶಾಂತಿ ಕೆಡಿಸುವ ಕೆಲಸಗಳು ನಡೀತಾ ಇದೆ. ಇವರ ಕೆಟ್ಟ ಕೆಲಸಕ್ಕೆ ಇಲ್ಲಿನ ಕೆಲ ಗೋಧಿ ಮೀಡಿಯಾಗಳು ಸಹ ಕೈ ಜೋಡಿಸಿದೆ. ಅವರೇನೇ ಮಾಡಲಿ, ಈ ದುಷ್ಟಕೂಟ ಇರೋದೇ ಅದಕ್ಕೆ. ಲೋಕಸಭೆ ಎಲೆಕ್ಷನ್ ಬಂತಲ್ಲ, ಹಾಗಾಗಿ ಸಮಾಜವನ್ನ ವಿಭಜಿಸಿ ಅದರಿಂದ ವೋಟ್ ಪಡಿಬೇಕು. ಅದಕ್ಕಾಗಿ ಅವರು ಕೋಮು ಸಂಘರ್ಷಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ಈ ಸರ್ಕಾರ ಏನ್ ಮಾಡ್ತಾ ಇದೆ? ಇವರನ್ನೆಲ್ಲ ಹದ್ದು ಬಸ್ತಿನಲ್ಲಿಡಬೇಕಾಗಿರುವುದು ಸರ್ಕಾರದ ಕೆಲಸ. ಆದ್ರೆ ಸರ್ಕಾರ ಗಾಢ ನಿದ್ದೆಯಲ್ಲಿದೆ. ಮಹಾ ಜಾತ್ಯತೀತ ಸರ್ಕಾರ ಎಂದು ಕರೆಸ್ಕೊಳ್ಳುವ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಈ ದುಷ್ಟಕೂಟದ ಅಟ್ಟಹಾಸ ಕಂಡು ಕಣ್ಮುಚ್ಚಿಕೊಳ್ತಿದೆ. ಮಂಗಳೂರಿನ ಸೈಂಟ್ ಜೆರೋಸಾ ಎಂಬ ಶಿಕ್ಷಣ ಸಂಸ್ಥೆಯಲ್ಲಿ ಸಂಘ ಪರಿವಾರದ ಗುಂಪು ಅನಾವಶ್ಯಕವಾಗಿ ವಿವಾದ ಎಬ್ಬಿಸಿ ರಾಡಿ ಮಾಡ್ತಾ ಇರುವಾಗ, ಶಿಕ್ಷಕಿಗೆ ಬೆದರಿಕೆ ಹಾಕ್ತಾ ಇರುವಾಗ, ರಸ್ತೆಯಲ್ಲಿ ನಿಂತು ಶಾಸಕರು ಧಮಕಿ ಹಾಕಿದಾಗ, ಗಲಾಟೆ ಮಾಡ್ತೀವಿ ಎಂದು ಶಾಸಕರೇ ಪ್ರಚೋದನೆ ಮಾಡ್ತಿರುವಾಗ ಪೊಲೀಸರು ಕೈ ಕಟ್ಟಿಕೊಳ್ತಿದ್ದಾರೆ. ಸರ್ಕಾರ ಬಾಯಿ ಮುಚ್ಚಿಕೊಳ್ತಿದೆ. ಇದು ನಿಜಕ್ಕೂ ಈ ರಾಜ್ಯದ ದುರಂತವೇ ಸರಿ. 136 ಶಾಸಕರ ಬೆಂಬಲದೊಂದಿಗೆ ಇಲ್ಲಿ ಜಾತ್ಯತೀತ ಸರ್ಕಾರವನ್ನ ಜನರು ಆರಿಸಿದ್ದು ಇಂತಹದನ್ನೆಲ್ಲ ನೋಡೋಕ ಎಂಬ ಪ್ರಶ್ನೆ ಉದ್ಭವಿಸಿದೆ. ಮಂಗಳೂರಿನ ವೆಲೆನ್ಸಿಯಾದಲ್ಲಿರುವ ಸೈಂಟ್ ಜೆರೋಸಾ ಶಾಲೆಯ ಶಿಕ್ಷಕಿಯೊಬ್ಬರು ತರಗತಿಯಲ್ಲಿ ಪಾಠ ಮಾಡ್ತಿರ್ಬೇಕಾದ್ರೆ ಹಿಂದೂ ಧರ್ಮವನ್ನು ಅವಹೇಳನ ಮಾಡಿದ್ದಾರೆ, ಶ್ರೀರಾಮನನ್ನು ಅವಹೇಳನ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇದು ಆರಂಭವಾಗಿದ್ದು ಒಂದು ವಾಟ್ಸಪ್ ಆಡಿಯೋ ಸಂದೇಶದ ಮೂಲಕ. ಯಾರೋ ಒಬ್ರು ಮಹಿಳೆ ವಾಯ್ಸ್ ಚಾಟ್ನಲ್ಲಿ ಮಾತನಾಡ್ತಾ ಶಿಕ್ಷಕಿ ಹಿಂದೂ ಧರ್ಮವನ್ನು ಅವಹೇಳನ ಮಾಡಿದ್ದಾರೆ, ರಾಮನನ್ನು ಅವಹೇಳನ ಮಾಡಿದ್ದಾರೆ ಅಂತ ದೂರಿದ್ರು. ಈ ವಿಷಯವನ್ನ ಮಕ್ಕಳು ಬಂದು ಪೋಷಕರ ಬಳಿ ಹೇಳಿದ್ದಾರೆ ಎಂದಿದ್ಲು. ಈ ವಿಷಯದಲ್ಲಿ ಆ ಮಹಿಳೆಯ ಆಡಿಯೋ ಬಿಟ್ರೆ ಸತ್ಯ ಸಂಗತಿ ಅಂತ ಏನು ಯಾರಿಗೂ ಗೊತ್ತಿಲ್ಲ. ತರಗತಿಯಲ್ಲಿ ಏನ್ ನಡೆದಿದೆ ಅಂತಾನೆ ಗೊತ್ತಿಲ್ಲ. ಶಿಕ್ಷಕಿ ನಿಜಕ್ಕೂ ಅವಹೇಳನ ಮಾಡಿದ್ದಾರಾ ಅನ್ನೋದು ಕೂಡ ಗೊತ್ತಿಲ್ಲ. ತರಗತಿಯಲ್ಲಿದ್ದ ಒಬ್ರು ವಿದ್ಯಾರ್ಥಿನಿ ಆರೋಪಿಸುವಂತೆ ಆ ಶಿಕ್ಷಕಿ ಪಾಠ ಮಾಡ್ತಿರ್ಬೇಕಾದ್ರೆ ಮಸೀದಿಯನ್ನ ಕೆಡವಿ ರಾಮ ಮಂದಿರ ಕಟ್ಟಲಾಗಿದೆ ಅಂತ ಹೇಳಿದ್ದಾರಂತೆ. ಇದು ನಿಜವೇ ಆಗಿದ್ರೆ ಅದರಲ್ಲಿ ತಪ್ಪೇನಿದೆ? ಬಾಬರಿ ಮಸೀದಿಯನ್ನ ಕೆಡವಿ ರಾಮ ಮಂದಿರವನ್ನ ನಿರ್ಮಿಸಿರೋದು ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ. ಅದನ್ನೇ ಆ ಶಿಕ್ಷಕಿ ವಿದ್ಯಾರ್ಥಿಗಳಿಗೆ ಹೇಳಿರ್ಬಹುದು.
ಹಿಂದೂಗಳು ಕಲ್ಲನ್ನ ದೇವರೆಂದು ಪೂಜಿಸುತ್ತಾರೆ ಅಂತಾನು ಶಿಕ್ಷಕಿ ಹೇಳಿದ್ದಾರಂತೆ. ಒಂದ್ ವೇಳೆ ಹೇಳಿದ್ರು ಅದರಲ್ಲಿ ತಪ್ಪು ಹುಡುಕಂಥದ್ದು ಏನಿದೆ? ಕಲ್ಲನ್ನ ದೇವರೆಂದು ಪೂಜಿಸುವುದು ಹಿಂದೂಗಳ ಆರಾಧನಾ ಕ್ರಮ. ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಅನ್ನೋ ವಿಧಿವಿಧಾನ ಮಾಡಿ ಆ ಕಲ್ಲನ್ನ ದೇವರೆಂದು ನಂಬ್ತಾರೆ, ಅದಕ್ಕೆ ಪೂಜೆ ಮಾಡ್ತಾರೆ. ಅದನ್ನೇ ಆ ಶಿಕ್ಷಕಿ ತಿಳಿಸ್ಕೊಟ್ಟಿರ್ಬೋದು, ಹಿಂದೂಗಳ ಆರಾಧನಾ ಪದ್ಧತಿ ಬಗ್ಗೆ ತಿಳಿಸ್ಕೊಟ್ಟಿರ್ಬೋದು. ಆ ಶಿಕ್ಷಕಿ ವರ್ಕ್ is worship ಎಂಬ ವಿಷಯದಲ್ಲಿ ಪಾಠ ಮಾಡ್ತಿರ್ಬೇಕಾದ್ರೆ ಇದನ್ನೆಲ್ಲ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ನಂಬಿಕೆ ವಿಚಾರದಲ್ಲಿ ಆಯಾಯ ಧರ್ಮದವರ ನಂಬಿಕೆಗಳ ಬಗ್ಗೆ ಆಕೆ ಹೇಳಿರಲೂಬಹುದು. ಮುಸ್ಲಿಮರು ಅಲ್ಲಾಹನಿಗೆ ಶಿರಬಾಗಿ ನಮಾಜ್ ಮಾಡ್ತಾರೆ ಅಂದ್ರೆ ಅದು ಯಾಕೆ ವಿವಾದ ಆಗ್ಬೇಕು? ಕ್ರಿಶ್ಚಿಯನ್ನರು ಜೀಸಸ್ಗೆ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ ಅದು ಯಾಕೆ ವಿವಾದ ಆಗ್ಬೇಕು? ಅದರ ಹೊರತಾಗಿ ಆ ಶಿಕ್ಷಕಿ ಏನಾದ್ರೂ ಹಿಂದೂ ಧರ್ಮದ ಅವಹೇಳನ ಮಾಡಿದರೆ ಅದು ತಪ್ಪೆ, ಅದರಲ್ಲಿ ಎರಡು ಮಾತಿಲ್ಲ. ಆಕೆ ತಪ್ಪು ಮಾಡಿದರೆ ಆಕೆಯ ವಿರುದ್ಧ ಕ್ರಮಗಳು ಆಗ್ಬೇಕು. ಅಲ್ಲದೆ ಜೆರೋಸಾ ಶಾಲೆ ವಿಚಾರಣೆ ಮಾಡುವ ಮುಂಚೆ ಆ ಶಿಕ್ಷಕಿಯನ್ನ ಅಮಾನತು ಮಾಡಿದೆ. ಆ ಬಳಿಕ ಶಿಕ್ಷಕಿಯನ್ನ ವಜಾ ಕೂಡ ಮಾಡಲಾಗಿದೆ. ಇನ್ನು ಶಿಕ್ಷಕಿ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಆಕೆ ತಪ್ಪು ಮಾಡಿದರೆ ಅದು ತನಿಖೆಯಲ್ಲಿ ಪ್ರೂವ್ ಆಗಬೇಕು, ಶಿಕ್ಷೆ ಆಗಬೇಕು. ಆದರೆ ಆ ಎಲ್ಲ ಕ್ರಮಗಳನ್ನ ಬದಿಗೆ ಸರಿಸಿ ಮಂಗಳೂರಿನಲ್ಲಿ ಸಂಘ ಪರಿವಾರದವರು ಕಾಂಗಾರೋ ಕೋರ್ಟ್ ಮಾಡ್ತಿದ್ದಾರೆ. ಯಾರೋ ಅಜ್ಞಾತ ಮಹಿಳೆಯೊಬ್ಬರು ಆಡಿಯೋ ಹಿಡಿದುಕೊಂಡು ರಾದ್ಧಾಂತ ಮಾಡಿದ್ದಾರೆ, ರಾಡಿ ಎಬ್ಬಿಸಿದ್ದಾರೆ. ಸಂಘ ಪರಿವಾರದವರು ಈ ವಿಚಾರವನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡ್ರೆ ಕೆಲವು ಮೀಡಿಯಾಗಳು ಕೂಡ ಇದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಅತಿರಂಜಿಸಿದೆ. ಕ್ರಿಶ್ಚಿಯನ್ ಧರ್ಮದವರ ಶಾಲೆ, ಕ್ರಿಶ್ಚಿಯನ್ ಶಿಕ್ಷಕಿ, ಹೀಗಾಗಿ ಸಂಘ ಪರಿವಾರ ಇದನ್ನ ಕೋಮು ದ್ವೇಷದಲ್ಲಿ ಕೈಗೆತ್ತಿಕೊಂಡಿದೆ. ಮೊದಲಿಗೆ ಸಂಘ ಪರಿವಾರದವರು ಶಾಲೆಗೆ ಮುತ್ತಿಗೆ ಹಾಕಿದ್ರು. ಆಡಳಿತ ಮಂಡಳಿ ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳುವ ಭರವಸೆ ಕೊಟ್ಟಿತ್ತು. ಆದರೆ ಇವತ್ತು ಮತ್ತೆ ಶಾಲೆಯ ಬಳಿ ಸಂಘ ಪರಿವಾರ ಜಮಾಯಿಸಿತ್ತು. ಶಾಲೆಯ ಮಕ್ಕಳನ್ನ ಮುಂದೆ ಬಿಟ್ಟು ಉದ್ವಿಗ್ನ ವಾತಾವರಣ ನಿರ್ಮಿಸಿದ್ರು. ಮಂಗಳೂರು ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲೇ ಈ ಅಶಾಂತಿ ಮೂಡಿಸುವ ಕೆಲಸ ನಡೆದಿದೆ. ಕಾಮತ್ ಅವರು ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತು ಬೀದಿ ಗೂಂಡನ ತರ ವರ್ತನೆ ಮಾಡಿದ್ದಾರೆ. ಶಾಲೆಯ ಶಿಕ್ಷಕಿಯರ ಜೊತೆ ಅಸಭ್ಯವಾಗಿ ಮಾತನಾಡಿದ್ದಾರೆ. ಅವರ ಕೈ ಸನ್ನೆಗಳೆಲ್ಲ ಅಸಹ್ಯವಾಗಿತ್ತು. ಅಲ್ಲದೆ ಧಮಕಿ ಹಾಕೋ ತರ ಅವರು ಮಾತನಾಡಿದ್ದಾರೆ. ಗಲಾಟೆ ಮಾಡೋದಾಗಿಯೂ ಬಹಿರಂಗ ಬೆದರಿಕೆ ಹಾಕಿದ್ದಾರೆ. ಸಮಾಜದಲ್ಲಿ ಶಾಂತಿ ಮೂಡಿಸೋದು ಜನಪ್ರತಿನಿಧಿಗಳ ಜವಾಬ್ದಾರಿ. ಆದರೆ ಶಾಸಕರಾದ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ಶಾಂತಿ ಕದಡುವ ಬೆದರಿಕೆ ಹಾಕ್ತಾರೆ, ಅದು ಕೂಡ ರಸ್ತೆಯಲ್ಲಿ ನಿಂತು ಬಹಿರಂಗವಾಗಿ. ಹೀಗಾಗಿ ಇಂತಹ ಶಾಸಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ. ಅಪ್ರಾಪ್ತ ವಿದ್ಯಾರ್ಥಿಗಳನ್ನ ಎತ್ತಿ ಕಟ್ಟಿದ್ದಕ್ಕಾಗಿ, ಶಿಕ್ಷಕರ ಜೊತೆ ಅಸಭ್ಯವಾಗಿ ಮಾತನಾಡಿದ್ದಕ್ಕಾಗಿ, ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡಿಸುವ ಬೆದರಿಕೆ ಹಾಕಿದ್ದಕ್ಕೆ ಶಾಸಕ ಕಾಮತ್ ವಿರುದ್ಧ ಕ್ರಮ ತೆಗೆದುಕೊಳ್ಳೇಬೇಕು.
ಪುಟ್ಟ ಪುಟ್ಟ ಅಮಾಯಕ ಮಕ್ಕಳನ್ನ ಮುಂದಿಟ್ಟುಕೊಂಡು ಇವರು ಕೋಮುದ್ವೇಷ ಹರಡುವ ಕೆಲಸ ಮಾಡ್ತಾರೆ ಎಂದಾದ್ರೆ, ಅಮಾಯಕ ಮಕ್ಕಳನ್ನ ಬಳಸಿಕೊಂಡು ವಿದ್ಯೆ ಕಲಿಸಿದ ಶಿಕ್ಷಕರಿಗೆ ಅವರ ಬಾಯಲ್ಲೇ ಇವರು ಧಿಕ್ಕಾರ ಕೂಗಿಸ್ತಾರೆ ಅಂದ್ರೆ, ಇವರ ವಿರುದ್ಧ ಸರ್ಕಾರ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳೇಬೇಕು. ಇಲ್ಲಾಂದ್ರೆ ಇವರು ನಿಜಕ್ಕೂ ಸಮಾಜಕ್ಕೆ ಬೆಂಕಿ ಹಚ್ತಾರೆ. ನಾವು ಎಂತಹ ಕೆಟ್ಟ ಕಾಲಘಟ್ಟದಲ್ಲಿದ್ದೇವೆ ನೋಡಿ. ಇಲ್ಲಿ ಸಮಾಜವನ್ನ ಒಡೆಯಲು, ಸಮುದಾಯಗಳ ಮಧ್ಯೆ ವಿಷ ಬೀಜ ಬಿತ್ತಲು ವಿದ್ಯಾರ್ಥಿಗಳನ್ನ ಬಳಸಿಕೊಳ್ಳಲಾಗ್ತಾ ಇದೆ. 2 ವರ್ಷಗಳ ಹಿಂದೆ ಕರಾವಳಿಯಲ್ಲಿ ಹಿಜಾಬ್ ವಿವಾದ ಸೃಷ್ಟಿಸಿ ಆ ಮೂಲಕ ವಿದ್ಯಾರ್ಥಿಗಳನ್ನ ಕೋಮುದ್ವೇಷಕ್ಕೆ ಬಳಸಿಕೊಳ್ಳಲಾಯಿತು. ಕಳೆದ ವರ್ಷ ಉಡುಪಿಯ ಕಾಲೇಜಿನಲ್ಲಿ ಬಾತ್ರೂಮ್ ಕ್ಯಾಮರಾ ಎಂಬ ಕತೆ ಸೃಷ್ಟಿಸಿ ಆ ಮೂಲಕ ವಿದ್ಯಾರ್ಥಿಗಳನ್ನ ಸಮಾಜ ಒಡೆಯುವ ಕೆಲಸಕ್ಕೆ ಬಳಸ್ಕೊಂಡ್ರು. ಇದೀಗ ಮಂಗಳೂರಿನಲ್ಲಿ ಶಾಲೆಯ ಮಕ್ಕಳನ್ನ ಧರ್ಮದ್ವೇಷದ ಕೆಲಸಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ. ಮಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಅವರು ಶಾಲೆಯ ಮಕ್ಕಳನ್ನ ರಾಜಕೀಯಕ್ಕೆ ಬಳಸಿಕೊಂಡಿದ್ದಾರೆ. ಶಾಸಕ ಭರತ್ ಶೆಟ್ಟಿ ಅವರು ಕ್ರಿಶ್ಚಿಯನ್ನರ ಶಿಕ್ಷಣ ಸಂಸ್ಥೆಗಳಿಗೆ ಹಿಂದೂಗಳು ತಮ್ಮ ಮಕ್ಕಳನ್ನ ಸೇರಿಸಬಾರದು ಅಂತಾನೂ ಕರೆ ಕೊಟ್ಟಿದ್ದಾರೆ. ಇದು ಕೂಡ ಅಪರಾಧವೇ. ಇವರು ತಮ್ಮ ಕ್ಷೇತ್ರದಲ್ಲಿ ಒಂದೇ ಒಂದು ಸುಸಜ್ಜಿತವಾದ ಶಾಲೆಯನ್ನ ನಿರ್ಮಿಸಲ್ಲ. ಆ ಕೆಲಸ ಮಾಡೋದು ಬಿಟ್ಟು ಮಂಗಳೂರನ್ನ ಶಿಕ್ಷಣ ಕಾಶಿ ಮಾಡಿರೋ ಕ್ರಿಶ್ಚಿಯನ್ನರ ಶಿಕ್ಷಣ ಸಂಸ್ಥೆಗಳನ್ನ ವಿರೋಧ ಮಾಡ್ತಾ ಇದ್ದಾರೆ. ಇವರೆಂತಹ ಬಂಡರು ಅಂದ್ರೆ, ಒಂದ್ ಕಡೆ ಧರ್ಮದ ಅವಹೇಳನ ಅಂತ ಜೆರೋಸಾ ಶಾಲೆಯ ಶಿಕ್ಷಕಿಯನ್ನ ವಿರೋಧ ಮಾಡ್ತಾರೆ. ಅದೇ ಜನರು ಇವರದೇ ಕಲ್ಲಡ್ಕದ ಶ್ರೀರಾಮ ಶಾಲೆಯಲ್ಲಿ ಬೇಕಾದಷ್ಟು ಸಲ ಮುಸ್ಲಿಮರನ್ನ, ಕ್ರಿಶ್ಚಿಯನ್ನರನ್ನ ಅವಹೇಳನ ಮಾಡುವ ಕಾರ್ಯಕ್ರಮ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಪರಾಧ ಅಂತ ಹೇಳಿರೋ ಬಾಬರಿ ಮಸೀದಿಯನ್ನ ಕೆಡವಿದ ಪ್ರಸಂಗವನ್ನ ಇವರು ಕಲ್ಲಡ್ಕದ ಶಾಲೆಯಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದನ್ನ ಹೆಮ್ಮೆಯ ಸಂಗತಿ ಅಂತ ಹೇಳಿಕೊಳ್ತಾ ಇದ್ದಾರೆ. ಇಲ್ಲಿ ಜೆರೋಸಾ ಶಾಲೆಯಲ್ಲಿ ಶಿಕ್ಷಕಿಯ ವಜಾ ಆಗಿದೆ. ಆದ್ರೆ ಕಲ್ಲಡ್ಕದ ಶಾಲೆಯಲ್ಲಿ ಏನೇ ಅವಹೇಳನ ಮಾಡಿದ್ರು, ಏನೇ ಅಪರಾಧ ನಡೆದ್ರು ಅಲ್ಲಿ ಯಾವುದೇ ಕ್ರಮಗಳು ಆಗಲ್ಲ. ಅದೇನೇ ಇರಲಿ, ಮಂಗಳೂರಲ್ಲಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಸಮಾಜವನ್ನ ಒಡೆಯುವ ಕೆಲಸಗಳು ಆಗ್ತಾ ಇದೆ. ಇದು ಭವಿಷ್ಯದಲ್ಲಿ ತುಂಬಾನೇ ಅಪಾಯಕಾರಿ. ಹೀಗಾಗಿ ಸರ್ಕಾರ ಈ ದುಷ್ಟಕೂಟಗಳ ಕೃತ್ಯಗಳಿಗೆ ಎಂದಿನಂತೆ ಕಠಿಣ ಕ್ರಮ ಎಂಬ ಡೈಲಾಗ್ ಅನ್ನ ನಿಲ್ಲಿಸಿ ತಕ್ಕ ಪಾಠ ಕಲಿಸಬೇಕಾಗಿದೆ. ಇದು ಇವತ್ತಿನ ಪ್ರಸ್ತುತ ನಿವ್ಸ್ ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ ಪ್ರಸ್ತುತ ನಿವ್ಸ್.